ಬಂದ್ಬಿಟ್ಟು ನಾವು ವಿಧಾನಸೌಧ ಪಕ್ಕದಲ್ಲಿರೋ ಸ್ಟೇಷನ್ ಹತ್ರ ಬಂದಿದ್ದೀವಿ. ಸೊ ನ್ಯಾಯ ದೊರಕಿಸ್ತಾ ಇಲ್ಲ ಅಂತ ಪೊಲೀಸ್ನವ್ರು ಈಚೆ ಕೂರಿಸಿದ್ದಾರೆ. ನಿಮಗೆ ಯಾವುದೇ ರೀತಿ ಕ್ರಮ ತಗೋತಾ ಇಲ್ಲ ಪೊಲೀಸ್ನವರು. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಇದು ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಏನು ಘಟನೆ ಆಯಿತು, ಸಿ ಜೆ ಅವರಿಗೆ ಅಲ್ಲಿ ರಾಕೇಶ್ ಏನು ಅವನು ಚಪ್ಪಲಿ ಪ್ರಹಾರ ಮಾಡ್ದ, ಬ ಶೂ ಪ್ರಹಾರ ಮಾಡ್ದ, ಅದ್ರ ವಿಚಾರವಾಗಿ ನಾವು ನಿನ್ನೆ ದಿನ ಎಲ್ಲ ನಮ್ಮ ಕಮಿಟಿ ಮೀಟಿಂಗನ್ನು ಕ ಮಾಡಿ ಸಂಘದಲ್ಲಿ ಒಂದು ಸರ್ವಾನುಮತ ಒಂದು ತೀರ್ಮಾನ ತಗೊಂಡು ಇವತ್ತು ಹೈಕೋರ್ಟ್ ಮುಂದ್ಗಡೆ ನಾವು ಕರ್ನಾಟಕ ಹೈಕೋರ್ಟ್ ಮುಂದ್ಗಡೆ ಒಂದು ಪ್ರೊಟೆಸ್ಟನ್ನು ಬೆಳಗ್ಗೆ ಹತ್ತುವರೆಯಿಂದ ಹನ್ನೊಂದುವರೆ ತನಕ ಮಾಡಿ, ತದನಂತರ ನಾವು ಈ ಒಂದು ವಿಚಾರದ ಬಗ್ಗೆ ವಿಧಾನಸೌಧ ಪೊಲೀಸ್ ಠಾಣೆ ಮುಂದೆ ಮ ಠಾಣೆ ಹೋಗಿ ದೂರನ್ನು ದಾಖಲು ಮಾಡೋಣ ಅಂತ ಬಂದಾಗ ಇಲ್ಲಿದ್ದಂಥ ಎ ಎಸ್ ಐ ಅವರು ಮಾತ್ರ ಇದರಲ್ಲಿ ಎಸ್ ಎಚ್ ಒ ಆಗಿದ್ರು ಅವರು. ಅವರಿಗೆ ದೂರನ್ನು ಕೊಟ್ಟಾಗ ಅವರು ನಮ್ಮ ಸಬ್ ಇನ್ಸ್ಪೆಕ್ಟ್ರ್ ಬರ್ತಾರೆ ಅಂತ ಒಬ್ಬರು ಹೇಳಿದ್ರು, ಇನ್ನೊಬ್ಬರು ನಮ್ಮ ಇನ್ಸ್ಪೆಕ್ಟ್ರ್ ಬರ್ತಾರೆ ಅಂತ ಹೇಳಿದ್ರು. ಇನ್ಸ್ಪೆಕ್ಟ್ರ್ ಬಂದಾಗಿ ಮಾತುಕತೆ ಆದಮೇಲೆ ಎ ಸಿ ಪಿ ಅವ್ರು ಬರ್ತಾರೆ ಅಂತೇಳಿ ಸುಮಾರು ಇಲ್ಲಿ ತನಕ ನಾವು ಸುಮಾರು ನಾಲ್ಕು ನಾಲ್ಕೂವರೆ ತನಕ ನಮ್ಮನ್ನು ಕಾಯಿಸಿ ಈಗ ಅವರು ನಮ್ಮ ಫಿರ್ಯಾದನ್ನು ಸ್ವೀಕರಿಸಿ ಅವರು ನಾವು ಒಂದು ಎಂಡಾರ್ಸ್ಮೆಂಟನ್ನು ಸಂಜೆ ಆರು ಗಂಟೆಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಎಂಡಾರ್ಸ್ಮೆಂಟ್ ಬೇಡ, ಒಂದು ಕೇಸನ್ನು ದಾಖಲು ಮಾಡಿ, ಆ ಕೇಸ್ ದಾಖಲು ಮಾಡಿ ಎಫ್ ಐ ಆರ್ ಮಾಡಿದಾಗ ಅದು ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ಇಲಾಖೆಗೆ ಅದು ವರ್ಗಾವಣೆ ಮಾಡಿ ಎಲ್ಲ ಕಡೆಯೂ ಇದು ಗಲಾಟೆ ಗ ಆಗ್ತದೆ. ಇದಾಗಿರೋದು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಮೇಲೆ ಆಗಿರೋಂಥ ವಿಚಾರ. ನೀವು ಯಾರೂ ಇದನ್ನು ಇದು ಮಾಡಬೇಡಿ ಅಂತ ನಾವು ಕೇಳಿಕೊಂಡಾಗ ಅವರು ನಮ್ಮ ಮಾತಿಗೆ ಹೋಗೊಡದೆ ಆರು ಗಂಟೆಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಇವತ್ತಿನ ದಿವಸ ಎಲ್ಲ ವಕೀಲರುಗಳು ಮತ್ತು ಕೆಲವು ಆರ್ಗನೈಸೇಷನ್ಸ್ ಅವರು ಇಲ್ಲಿ ಒಂದು ಧರಣಿನ ಪ್ರೊಟೆಸ್ಟ್ ಮಾಡೋದ್ರ ಮುಖಾಂತರ ನಾವೆಲ್ಲ ಸೇರಿದ್ದೀವಿ. ನಾವು ಅವರು ಏನು ಎಫ್ ಐ ಆರ್ ದಾಖಲು ಮಾಡಿ ನಮಗೆ ನಕಲು ಕೊಡೋ ತನಕ ಮತ್ತು ಎಂಡಾರ್ಸ್ಮೆಂಟ್ ಕೊಡೋ ತನಕ ನಾವಿಲ್ಲೇ ಕೂರೋದಾಗಿ ತೀರ್ಮಾನ ತೊಗೊಂಡು ನಮ್ಮ ಸಂಘದವರು ಒಂದು ಡಿಸಿಷನ್ ತೊಗೊಂಡಿದ್ದಾರೆ. ಅದರಂತೆ ನಾವು ಅದಕ್ಕೆ ಪ್ರತಿಭಟನೆ ಮಾಡ್ತಾಯಿದ್ದೀವಿ ಸರ್.
ವಿಧಾನಸೌಧ ಪಕ್ಕದಲ್ಲಿ ಕೂಗಳತೆಯಲ್ಲಿ ಇರ್ತಕ್ಕಂಥ ಸ್ಥಳವಾದ M S building Vidhana Soudha police station ಎದುರುಗಡೆ ಇವತ್ತು ಶಾಂತ ರೀತಿಯವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಏನು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ಬಿ ಆರ್ ಗವಾಯಿ ಅವರ ಮೇಲೆ ಏನು ಹಲ್ಲೆ ಆಗಿದೆ, ಶೂ ಎಸೆಯಲು ಪ್ರಯತ್ನ ಮಾಡಿದ್ದಾರೆ. ಇದು ಇಡೀ ದೇಶಕ್ಕೆ ಆದಂಥ ಅವಮಾನ. ಇದನ್ನು ನಾವು ಖಂಡಿಸಿ ಇವತ್ತು ಎಲ್ಲ ಇಲ್ಲಿ ಸೀನಿಯರ್ ಲಾಯರ್ಸ್ಗಳು ಮತ್ತು ನಮ್ಮ ಸಂಘಟನೆಯವರು ಎಲ್ಲರೂ ಸೇರಿಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಏನಪ್ಪ ಅಂತ ಹೇಳಿದ್ರೆ, ಸ್ಟೇಷನಲ್ಲಿ ನಾವು ಅವ್ರ ಮೇಲೆ ಕಂಪ್ಲೇಂಟ್ ಮಾಡೋಕ್ಕೆ ಎಲ್ಲ ಸೀನಿಯರ್ಸ್ ಲಾಯರ್ಸ್ಗಳೆಲ್ಲ ಬಂದಿದ್ದಾರೆ. ಕಂಪ್ಲೇಂಟ್ ಕೊಟ್ಟರೆ ಅದನ್ನು ಕಂಪ್ಲೇಂಟ್ ತೊಗೊಳಕ್ಕಾಗಲ್ಲ ಅಂತ ಹೇಳ್ತಾರೆ. ಅದು ಜೀರೋ ಎಫ್ ಐ ಆರ್ ಅಂತ ತೊಗೋಬೋದು, ಎಲ್ಲ ಕಡೆನೂ ತಗೋತಾರೆ. ಆದರೆ ಇಲ್ಲಿ ಪೊಲೀಸರುಗಳು ಲಾಯರ್ಗಿಂತ ಹುಷಾರಿ ಥರ ಹೇಳ್ತಾರೆ. ಅಂದರೆ ಪೊಲೀಸರು ದಡ್ಡ, ಲಾಯರ್ಸ್ಗಳೇ ದಡ್ಡ ಅನ್ನೋ ಒಂದು ವಾದವನ್ನು ಮಂಡಿಸ್ತಾ ಇದ್ದಾರೆ. ನಾವು ಅವರ ಮೇಲೆ ಯಾರು ರಾಕೇಶ್ ಕಿಶೋರ್ ಇದ್ದಾರೆ ಅವರ ಮೇಲೆ ಎಫ್ I R ಆಗಲೇಬೇಕು ಅಂತ ಹೇಳ್ಬಿಟ್ಟು ನಾವು ಬೆಳಗ್ಗೆಯಿಂದ ಸ್ಟೇಷನಲ್ಲಿ ಸಬ್ ಇನ್ಸ್ಪೆಕ್ಟರ್ ಹತ್ರ ವಾದ ಮಾಡಾಯಿತು, ಇನ್ಸ್ಪೆಕ್ಟರ್ ಹತ್ರ ವಾದ ಮಾಡಾಯಿತು, ಎ ಸಿ ಪಿ ಅವ್ರ ಹತ್ರ ವಾದ ಮಾಡಾಯಿತು. ಆದರೂ ಕೂಡ ಇವ್ರುಗಳು ಒಪ್ಪುತ್ತಾ ಇಲ್ಲ. ಇವ್ರುಗಳು ಡಿ ಸಿ ಪಿಗೆ ಫೋನ್ ಮಾಡೋದು, ಲೀಗಲ್ ಅವರಿಂದ ಪರ್ಮಿಷನ್ ತಗೋತೀವಿ ಅನ್ನೋದು, ಈ ಥರ ಹಾರಿಕೆ ಉತ್ತರಗಳು ಕೊಡ್ತಾ ಇದ್ದಾರೆ. ನಮ್ಗೆ ಅರ್ಥ ಆಗ್ತಾಯಿಲ್ಲ, ಇವ್ರು ಬೀಗರೋ ನೆಂಟರೋ ಏನೋ ಇದ್ದಾರೋ ಗೊತ್ತಿಲ್ಲ ಪ್ರಶ ಕಿ ರಾಕೇಶ್ ಕಿಶೋರ್ ಅವರು. ಸೊ ಆದ್ದರಿಂದ ಎಫ್ I R ಆಗೋವರೆಗೂ ನಾವು ಇಲ್ಲೇ ಕೂತ್ಕೊತೀವಿ, ಶಾಂತ ರೀತಿಯಿಂದ ಹೋರಾಟ ಮಾಡ್ತೀವಿ. ನಮ್ಮನ್ನು ಬೇಕಾದ್ರೆ ಅರೆಸ್ಟ್ ಮಾಡಿ ಒಳಗೆ ಬೇಕಾದ್ರೆ ಹಾಕಲಿ, ಆದರೆ ನಾವು ಎಲ್ಲೂ ಬಿಡೋದಿಲ್ಲ. ನಮಗೆ ಎಫ್ I R ಆಗಬೇಕು, ಎಫ್ I R ಆಗಲೇಬೇಕನ್ನೋದು ಒಂದೇ ಒಂದು ಹಠದಿಂದ ನಾವೆಲ್ಲ ಇಲ್ಲಿ ಕೂತಿದ್ದೀವಿ. ಇನ್ನೂ ನಮ್ಮ ಹೋರಾಟಗಾರರು ಎಲ್ಲರೂ ಬರ್ತಾರೆ. ಬ ಎಫ್ I R ಆಗೋವರೆಗೂ ನಾವು ಇಲ್ಲೇ ಕೂತ್ಕೊತೀವಿ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಇಷ್ಟು ಹೊತ್ತು ನೀವು ಇದ್ ಮಾಡ್ತಾ ಇದ್ರೆ, ಸ್ಟ್ರೈಕ್ ಮಾಡ್ತಾ ಇದ್ರೆ ಇಲ್ಲಿ ಯಾರು ರೆಸ್ಪಾನ್ಸ್ ಮಾಡ್ತಿಲ್ಲ. ಇದ್ರ ಬಗ್ಗೆ ಯಾರು ಏನ್ ಕ್ರಮ ತಗೋಬೇಕಂತ ಇದೆ?
ನೋಡಿ ಸರ್, ನಾವು ಬೆಳಿಗ್ಗೆ ಒಂದು ಹನ್ನೆ ಹನ್ನೊಂದು ಮುಕ್ಕಾಲ್ಗೆಲ್ಲ ಬಂದ್ಬಿಟ್ವಿ ನಾವಿಲ್ಲಿ. ಫಸ್ಟು ಎ ಎಸ್ I ಇದ್ದರು, ಆಮೇಲೆ ಪಿ ಎಸ್ ಐ ಆಯಿತು, ಆಮೇಲೆ ಇನ್ಸ್ಪೆಕ್ಟ್ರ್ ಆಯಿತು, ಆಮೇಲೆ ಎ ಸಿ ಪಿ ಅವ್ರು ಬಂದರು. ಈಗ ಯಾರು ಯಾವುದೇ ಒಂದು ಸ್ಟೇಷನ್ಗೆ ಕಾಗ್ನಿಸಬಲ್ ಅಫೆನ್ಸ್ ಅಂತ ನಾವೊಂದು ಕಂಪ್ಲೇಂಟ್ ಕೊಟ್ಟಾಗ ಅದರಲ್ಲಿ ಮಸ್ಟ್ ಎಫ್ ಐ ಆರ್ ಹಾಕಲೇಬೇಕು ಕಾಗ್ನಿಸಬಲ್ ಅಫೆನ್ಸ್ ಇದ್ದಾಗ. ಬಟ್ ಇವತ್ತೇನಾಗಿದೆ, ಇವತ್ತು ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆತ ಆಗಿದೆ. ಅಲ್ಲಿ ಶೂ ಎಸೆತ ಆದಾಗ ಒಂದು ಎಫ್ ಐ ಆರ್ ಹಾಕ್ತಾ ಇಲ್ಲ. ಆ ಯಾರು ಶೂ ಎಸೆದಾರಲ್ಲ ಅವ್ರ ಅಡ್ವೊಕೇಟ್ ಮೇಲೆ, ಅವ್ರನ್ನ ಕೇಳಬೇಕು, ಇವ್ರನ್ನ ಕೇಳಬೇಕು, ಲೀಗಲ್ ಲೀಗಲ್ ಒಪಿನಿಯನ್ ತಗೋಬೇಕು, ಇದೆಲ್ಲ ಇಲ್ಲ. ಅವರೆಲ್ಲ ಫಿಟ್ ಇಲ್ವ ಅವರು? ಕಾಗ್ನಿಸಬಲ್ ಅಫೆನ್ಸ್ ಯಾವುದು, ನಾನ್ ಕಾಗ್ನಿಸಬಲ್ ಅಫೆನ್ಸ್ ಯಾವುದು ಅಷ್ಟು ತಿಳಿದೇ ಇದ್ದಾರಾ? ಹಾಂ, ಇವತ್ತೊಂದು ಎಫ್ ಐ ಆರ್ ಆಗ್ತಾ ಇಲ್ಲ. ಅದಕ್ಕೇ ನಾವು ಇವತ್ತು ಎಫ್ ಐ ಆರ್ ಹಾಕೋವರೆಗೂ ನಾವು ಈ ಜಾಗನ ಬಿಟ್ಟು ಕದ್ಲಲ್ಲ.
ಹಾಗೆ ನಾನು ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇನೆ. ಯಾವುದೋ ಒಂದು ರಾಹುಲ್ ಗಾಂಧಿ ವಿಚಾರದಲ್ಲಿ ಕೋಲಾರದಲ್ಲಿ ಇನ್ಸಿಡೆಂಟ್ ನಡೆಯಿತು. ಕೋಲಾರದಲ್ಲಿ ಇನ್ಸಿಡೆಂಟ್ ನಡೆದರೆ ಕಲ್ಕತ್ತಾದಲ್ಲಿ ಎಫ್ I R ಆಯಿತು. ಮತ್ತೆ ನಂತರ ಏನು ಡೆಲ್ಲಿಯಲ್ಲಿ ಕೂಡ ಅಲ್ಲಿ ಟ್ರಯಲ್ ನಡೀತು. ಈ ಥರ ಎಲ್ಲ ಆಗಿದೆ. ದಯವಿಟ್ಟು ಡೆಲ್ಲಿ ಜುರಿಸ್ಡಿಕ್ಷನ್ ಬರುತ್ತೆ ಅಂತೇಳಿ ರೆಸ್ಪಾಂಡೆಂಟ್ ಹೇಳ್ತಾ ಇದ್ದಾರೆ. ಎಲ್ಲಿ ಜುರಿಸ್ಡಿಕ್ಷನ್ ನಡೆದ್ರೂ ತೊಂದರೆ ಇಲ್ಲ. ಇಲ್ಲಿ ನಾವು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದೀವಿ. ದಯವಿಟ್ಟು ಎಫ್ ಐ ಆರ್ ಮಾಡಿಕೊಡ್ಬೇಕಾಗಿ ನಾನು ಈ ಮೂಲಕ ಗೃಹ ಮಂತ್ರಿಗಳಲ್ಲಿ ಮನವಿ ಮಾಡಿಕೊಳ್ತೇನೆ. ಏನೋ ಒಂದು ಮಹಾನಿರ್ದೇಶಕರಿಗೆ ತಾವು ಡೈರೆಕ್ಷನ್ ಕೊಡಬೇಕಾಗಿ ಅಂತೇಳಿ ಈ ಮೂಲಕ ಮನವಿ ಮಾಡಿಕೊಳ್ತೇನೆ. ಜೈ ಭೀಮ್.
ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿರೋ ಉದ್ದೇಶ ಏನಂದರೆ, ಇವತ್ತು ಇಡೀ ಇಡೀ ದೇಶನೇ ನೋ ಇಡೀ ರಾಷ್ಟ್ರದಲ್ಲೇ ಒಂದು ಒಂದು ಅವಮಾನೀಯ ಕೃತ್ಯ ನಡೆದಿದೆ.
ಇರ್ಲಿ ಬಿಡಿ, ಇರಲಿ. Thank you, thank you.
ಈ ದೇಶದಲ್ಲಿ supreme court is a supreme. ಆ ಸುಪ್ರೀಂ ಕೋರ್ಟೇನೆ ಇವತ್ತು ನ್ಯಾಯಮೂರ್ತಿಗಳಿಗೆ ಚಪ್ಪಲಿ ಎಸೆದ ಮುಖಾಂತರ.
ಕ್ರಮ ತಗೋತಾ ಇಲ್ಲ, ಮತ್ತೆ ನೀವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ, ಯಾ ಮುಂದಕ್ಕೆ ಏನ್ ಮಾಡ್ಬೇಕಂತ ಇದ್ದೀರಾ?
ನೋಡಿ, ಪೊಲೀಸವರು ಅದೇ ನಡೆದಿರೋದು ಘಟನೆ ಡೆಲ್ಲಿನಲ್ಲಿ, ಆದರೆ ಇಡೀ ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಸಂಬಂಧಪಟ್ಟಂತ ಮ್ಯಾಟ್ರ್ ಇದು. ಆದರೆ ಪೊಲೀಸವರು ಯಾಕೆ ಮೀನಮೇಷ ಎಣಿಸ್ತಾ ಇದ್ದಾರೆ, ಯಾಕೆ ಅವರು ಕರ್ತವ್ಯವನ್ನ ಮಾಡಲಿಕ್ಕೆ ಹಿಂದೇಟಾಗ್ತಾ ಇದ್ದಾರೆ ಅನ್ನೋದು ನನಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಸಂವಿಧಾನದ ಪರಮೋಚ್ಚ ಪೀಠ ಅದು. ಆ ಅಲ್ಲಿ ಮುಖ್ಯ ನ್ಯಾಯಮೂರ್ತಿಗೆ ಶೂ ಎಸೆಯುವಂತ ಘಟನೆ ನಡೆದಾಗ ಇತಿಹಾಸದಲ್ಲಿ ಇದುವರೆಗೂ ಎಲ್ಲೂ ನಡೆದಿಲ್ಲ ಅಂತ ಒಂದು ಹೀನ ಘಟನೆ ನಡೆದಿದೆ. ಅದನ್ನ ಖಂಡಿಸಿ ಆ ಆ ವ್ಯಕ್ತಿನ ಹಾಗೆ ಬಿಟ್ರೆ ಇವತ್ತು ಚಪ್ಪಲಿ ಎಸ್ ಶೂ ಎಸ್ತಿದ್ದಾರೆ, ನಾಳೆ ಬಾಂಬ್ ಎಸಿತಾರೆ, ನಾಳೆ ಇನ್ನೊಂದು ಮಾಡ್ತಾರೆ. ಇದನ್ನ ಅವನ ಮೇಲೆ ಎಫ್ ಐ ಆರ್ ಮಾಡದೆ ಹಾಗೆ ಸಿ ಜೆ ಅವರು ಬಹಳ ಉದಾರಿಗಳು, ಬುದ್ಧಿಸ್ಟ್ ಇದ್ದಾರೆ, ಹಾಗಾಗಿ ಅವರು ಅದನ್ನ ಕ್ಷಮಿಸಿ ಬಿಟ್ರು. ಆದ್ರೆ ಸಂವಿಧಾನಕ್ಕಾದ ಅವಮಾನ, ಉಚ್ಚ ಪೀಠಕ್ಕಾದ ಅವಮಾನವನ್ನ ನಾವು ಯಾವುದೇ ಕಾರಣಕ್ಕೂ ಕ್ಷಮಿಸಿ ಅದನ್ನ ಹಾಗೆ ಹೋಗ್ಲಿಕ್ಕೆ ಬಿಡ್ಲಿಕ್ಕೆ ಆಗಲ್ಲ. ಪ್ರತಿಯೊಬ್ರು ಅದನ್ನ ಉದಾಹರಣೆಗೆ ತಗೊಂಡು ನಾಳೆ ದಿನ ಲಾ ಅಂಡ್ ಆರ್ಡರ್ಗೆ ಪ್ರತಿಯೊಂದು ಪ್ರಾಬ್ಲಮ್ ಆಗುತ್ತೆ, ಕಾನ್ಸ್ಟಿಟ್ಯೂಷನ್ನೇ ಸುಟ್ಟು ಹಾಕುವಂತ ಪರಿಸ್ಥಿತಿನೂ ಬರುತ್ತೆ. ಹಾಗಾಗಿ ಇದು ಏನಿದೆ ಇಮ್ಮಿಡಿಯೇಟ್ ಯಾರು ತಪ್ಪು ಮಾಡಿದಾನೆ ಅವನನ್ನ ಯು ಎ ಪಿ ಎ ಕೇಸ್ನಲ್ಲಿ ಎಫ್ ಐ ಆರ್ ಮಾಡಿ ಅವನ್ನ ಗಡಿಪಾರು ಮಾಡಬೇಕು ಅನ್ನೋದು ನಮ್ಮ ಒಂದು ಅಹವಾಲಿದೆ. ಜೊತೆಗೆ ಎಲ್ಲ ಅಡ್ವೊಕೇಟ್ಗಳು ಸೇರಿ, ಸೀನಿಯರ್ ಅಡ್ವೊಕೇಟ್ಗಳೆಲ್ಲ ಸೇರಿ, ಹಿರಿಯಣ್ಣ ಇದ್ದಾರೆ, ಎಲ್ಲರೂ ಸೇರಿ ಇಲ್ಲಿ ಎಫ್ ಐ ಆರ್ ಮಾಡಲಿಕ್ಕೆ ಬಂದು ಕೊಟ್ಟರೆ ಸುಮಾರು ಎರಡೂವರೆಯಿಂದ ಮೂರು ಅವರ್ ಮೇಲಾಗಿದೆ, ಇದುವರೆಗೂ ಎಫ್ ಐ ಆರ್ ಮಾಡಿಲ್ಲ. ಮಾ ಒಂದೊಂದು ಒಂದೊಂದು ರೀಸನ್ ಕೊಡ್ತಾ ಇದ್ದಾರೆ. ಸಬ್ ಇನ್ಸ್ಪೆಕ್ಟರ್ ಹತ್ರ ಅವ್ರ ಹತ್ರ ಒನ್ ಅವರ್ ಆಯಿತು, ಆಮೇಲೆ ಇವ್ರ ಹತ್ರ ಇನ್ಸ್ಪೆಕ್ಟರ್ ಹತ್ರ ಒನ್ ಅವರ್ ಆಯಿತು, ಎ ಸಿ ಪಿ ಅವ್ರ ಹತ್ರ ಒನ್ ಅವರ್ ಆಯಿತು. ಒಬ್ಬರಾದ್ಮೇಲೆ ಒಬ್ರು ಬಂದು ಬಂದು ಅಲ್ಲಿ ಕೂತ್ಕೊಂಡು ನಮ್ಮನ್ನು ಕನ್ವಿನ್ಸ್ ಮಾಡ್ತಾ ಇದ್ದಾರೋ ಹೊರತು ಎಫ್ ಐ ಆರ್ ಮಾಡಲಿಕ್ಕೆ ರೆಡಿ ಇಲ್ಲ ಅಂದರೆ ಯಾವ ಮಟ್ಟದ ಭಯ ಇದೆಯೋ ಇಲ್ಲ ಏನು ಅವ್ರ ಮನಸ್ಥಿತಿ ಏನಿದೆಯೋ ನಮಗೆ ಅವರ ಆಳ ಏನು ಅಂತ ಅರ್ಥ ಆಗ್ತಾ ಇಲ್ಲ. ರೀಸನ್ ಏನೇನೋ ರೀಸನ್ ಹೇಳ್ತಾ ಇದ್ದಾರೆ, ಆದರೆ ಕಾನೂನಲ್ಲಿ ಎಲ್ಲವೂ ಪ್ರಾವಿಷನ್ ಇದೆ. ಯಾಕೆ ಅಂದರೆ ಅವ್ರನ್ನ ಒಬ್ಬ ಆರ್ಡಿನರಿ ಪರ್ಸನ್ ಅಂತ ಹೇಳ್ತಾರೆ, ಆರ್ಡಿನರಿ ಪರ್ಸನ್ ಅಲ್ಲ ಅವರು, ಒಂದು ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳು. ಆರ್ಡಿನರಿ ಪರ್ಸನ್ ಮೇಲೆ ಅವರು ಶೂ ಅನ್ನು ಎಸೆದ್ರೆ ಅದು ದೊಡ್ಡ ಮಟ್ಟದಲ್ಲಿ ಕಂಪ್ಲೇಂಟ್ ಆಗುತ್ತೆ, ಪಬ್ಲಿಕಲ್ಲಿ ಎಲ್ಲರೂ ನೋಡ್ತಾ ಇದ್ದಾರೆ. ಅದು ಮಾಡಿರೋದು ಅಕ್ಷಮ್ಯ ಅಪರಾಧ. ಹಾಗಾಗಿ ಇಮ್ಮಿಡಿಯೇಟ್ ಎಲ್ಲ ಕಡೆಯನ್ನು ಎಫ್ ಐ ಆರ್ ಆಗಬೇಕಾಗಿತ್ತು. ನಾವು ಹೇಳ್ತಾ ಇದ್ದೀವಿ, ನೀವೇ ಒಂದು ಮಾದರಿಯಾಗಿ ಇಮ್ಮಿಡಿಯೇಟು ಎಫ್ ಐ ಆರ್ ಮಾಡಿ ಅಂತ ಹೇಳಿದ್ರೆ ಎಫ್ ಐ ಆರ್ ಕೊಡ್ತೀವಿ ಅಂತಾನೂ ಹೇಳ್ತಾ ಇಲ್ಲ, ರೈಟಿಂಗಲ್ಲಿ ಕೊಡ್ತೀವಿ, ಎಂಡೋಸ್ಮೆಂಟ್ ಕೊಡ್ಲಿಕ್ಕೆ ರೆಡಿ ಇದ್ದಾರೆ. ನೋಡಿ ಹೇಗಿದೆ ಪೊಲೀಸ್ ವ್ಯವಸ್ಥೆ, ಎಂಡೋಸ್ಮೆಂಟ್ ಕೊಡ್ತೀವಿ ಅಂತ. ಹಾಗಾಗಿ ನಾವು ಯಾವುದೇ ಹೋರಾಟಗಾರರು ಯಾವುದಕ್ಕೂ ಬಗ್ಗಿ ಜಗ್ಗೋ ಅಂಥವ್ರಲ್ಲ. ಹಾಗಾಗಿ ಎಲ್ಲ ವಕೀಲರುಗಳು ಸಹ ಅದೇ ಒಂದು ಹಠದಿಂದ ಕೂತಿರುವಂಥದ್ದು. ಎಫ್ ಐ ಆರ್ ಕೊಟ್ಟರೆ ಹೋಗ್ತೀವಿ, ಇಲ್ಲ ಅಂದರೆ ಅರೆಸ್ಟ್ ಮಾಡಿ ಒಳಗಾಗ್ತೀರಾ, ಹಾಕಿ ಏನು ಮಾಡ್ತೀರಾ ಮಾಡ್ರಿ, ನಾವು ಯಾವುದಕ್ಕೂ ಕೇರ್ ಮಾಡಲ್ಲ. ಎಫ್ ಐ ಆರ್ ಯಾಕೆ ಕೊಡ್ಲಿಕ್ಕೆ ಬರಲ್ಲ ಅನ್ನೋದನ್ನ ಪಬ್ಲಿಕಲ್ಲಿ ಬಂದು ಹೇಳಲಿ ಅವರು. ಸೊ ಇದು ನಮ್ಮ ಮುಖ್ಯ ಉದ್ದೇಶ ಇದೆ.
ಸಣ್ಣ ಸಣ್ಣ ವಿಚಾರಗಳಿಗೆಲ್ಲ ಎಫ್ I R ಮಾಡ್ತಾರೆ.
ಹಾಂ, ಗೋಪಾಲ್ ಅಂತ ನನ್ನ ಹೆಸರು, ಅಡ್ವೊಕೇಟು, ಹೈಕೋರ್ಟು ಪ್ರಾಕ್ಟೀಸು. ಏನು ಇವತ್ತು ದಿನಾಂಕ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತುವರೆ ಗಂಟೆಯಲ್ಲಿ ನಡೆದ ಸುಪ್ರೀಂ ಕೋರ್ಟಿನ ಒಂದು ಹೇಯ ಕೃತ್ಯ ಎಸಗಿರ್ತಕ್ಕಂಥ ಕಿಶೋರ್ ರಾಕೇಶ್ ಕಿಶೋರ್ ರಾಕೇಶ್ ಅವರನ್ನು ರಾಕೇಶ್ ಕಿಶೋರ್ ಅವರನ್ನು ಕೂಡಲೇ ಬಂಧಿಸಬೇಕಾಗಿ ನಾವು ಏನು ಈ ಕರ್ನಾಟಕ ಉಚ್ಚ ನ್ಯಾಯಾಲಯದ ಗೇಟ್ ನಂಬರ್ ಒಂದರಲ್ಲಿ ಧರಣಿಯನ್ನು ಕೂತಿದ್ವಿ. ಧರಣಿಯನ್ನು ಕೂತ್ಕೊಂಡು ಅಲ್ಲೇ ಪ್ರೊಟೆಸ್ಟ್ ಮಾಡಿದ್ವಿ ಟೂ ಅವರ್ಸು. ನಂತರ ಈ ಜುರಿಸ್ಡಿಕ್ಷನ್ ಸಂಬಂಧಪಟ್ಟಾಗೆ ವಿಧಾನಸೌಧ ಪೊಲೀಸ್ ಸ್ಟೇಷನ್ಗೆ ಬಂದು ಫಿರ್ಯಾದಿಯನ್ನು ನಾವು ನೀಡಿದ್ವಿ. ಫಿರ್ಯಾ ಫಿರ್ಯಾದಿಯನ್ನು ಸ್ವೀಕರಿಸಿ ಪಿ ಎಸ್ ಐ ಅವರು ಒನ್ ಅವರು ಡಿನೈ ಮಾಡಿದರು. ನಂತರ ಇನ್ಸ್ಪೆಕ್ಟರ್ ಬಂದರು, ಕುಮ ಕುಮಾರ್ ಅಂತ, ಕುಮಾರಸ್ವಾಮಿ ಅಂತ ಬಂದರು. ಅವರು ಕೂಡ ಎರಡು ಅವರು ಡಿನೈ ಮಾಡಿದರು. ತದಾದ ನಂತರ ಮೊನ್ನೆ ಎ ಸಿ ಪಿ ಅವರು ರಾಮಚಂದ್ರ ಸಾಹೇಬರು ಬಂದು ಅವರು ಒಂದು ಎರಡು ಅವರ್ ಡಿನೈ ಮಾಡಿದರು. ಏನು ಈ ದೇಶದ ಸಂವಿಧಾನಿಕ ಹುದ್ದೆ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ಮೇಲೆ ನಡೆದಿರ್ತಕ್ಕಂಥ ಏನೇ ಕೃತ್ಯ ಖಂಡಿಸಿ ನಾವು ಈ ಒಂದು ವಿಧಾನಸೌಧ ಪೊಲೀಸ್ ಠಾಣೆ ಮುಂದೆ ಧರಣಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಫ್ ಐ ಆರ್ ಮಾಡೋಕ್ಕೆ ಏನು ಕಾರಣ ರೆಸ್ಪಾಂಡೆಂಟ್ಗೆ, ಪೊಲೀಸ್ಗೆ ಅಂತ ಒಂದು ಪ್ರಶ್ನೆ ಉದ್ಭವ ಆಗ್ತಾಯಿದೆ. ಮಾನ್ಯ ಶ್ರೀ ಈ ಒಂದು ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಜಿ ಪರಮೇಶ್ವರ್ ಸಾಹೇಬರು ಕೂಡ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡಿದ್ದಾರೆ. ಅವರ ಅಧೀನದಲ್ಲಿ ಬರ್ತಕ್ಕಂಥ ಪೊಲೀಸ್ ಡಿಪಾರ್ಟ್ಮೆಂಟು ರಕ್ಷಣೆ ಸಿಬ್ಬಂದಿ, ರಕ್ಷಣೆಕಾರರು I G ಆಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಒಬ್ಬ ಪಿ ಎಸ್ ಐ ಆಗಿರ್ಬೋದು, ಒಬ್ಬ ಎ ಸಿ ಪಿ ಆಗಿರ್ಬೋದು, ಕಂಪ್ಲೇಂಟ್ ರಿಸೀವ್ ಮಾಡ್ಕೊಂಡು ಎಫ್ ಐ ಆರ್ ಮಾಡೋಕ್ಕೆ ಡಿನೈ ಏಕೆ? ಒಂದು ಪ್ರಶ್ನೆ. ಕಾರಣ ಮಾಡೋಣ, ಲೀಗಲ್ ಒಪಿನಿಯನ್ ತಗೊಳ್ತೀವಿ. ಲೀಗಲ್ ಒಪಿನಿಯನ್ ಏನಕ್ಕಿಲ್ಲ? ಅಡ್ವೊಕೇಟ್ಸ್ ಇದ್ದಾರಲ್ಲ ಲೀಗಲ್ ಇಲ್ಲೇ. Advocate is supreme, supreme of the law in law. Opinion ಏನಕ್ಕೆ ಬೇಕು? ಎಲ್ಲ ಪ್ರಕರಣಗಳಲ್ಲೂ ಒಪಿನಿಯನ್ ಒಪಿನಿಯನ್ ತಗೊಂಡೇ ಮಾಡ್ತಾರಾ? ಇದು ಗ್ರೀವಿಯಸ್ ಅಫೆನ್ಸು. ಎಲ್ಲ ದೇಶ ವಿದೇಶಗಳಲ್ಲಿ ಇವತ್ತು ಈ ಭಾರತ ದೇಶವನ್ನು ಉಗಿತಾ ಇದ್ದಾರೆ. ಒಬ್ಬ ಸಿ ಜನ ಈ ಥರ ಮಾಡಿದ್ರಲ್ಲ, ಅವನು ನಿಜವಾದ ವಕೀಲನ? ಏನೋ ವಕೀಲ ಅವನು? ನೀ ನಾಚಿಕೆಡಿನ ವಕೀಲ ಅವನು, ವಕೀಲನಲ್ಲ ಅವನು ಅಂತೇಳಿ ಅವಮಾನ ಆಗ್ತಾ ಇದೆ. ಆ ಅವಮಾನಕ್ಕೆ ತಾಳಲಾರ್ದೆ ನರೇಂದ್ರ ಮೋದಿ ಕೂಡ ಹೇಳಿದ್ದಾರೆ, ಪ್ರತಿಯೊಬ್ಬ ಭಾರತದ ಪ್ರಜೆಗೂ ಕೂಡ ಇದು ನಿದ್ದೆ ಕೆಡಿಸ್ಬಿಟ್ಟಿದೆ ಅಂತ ನರೇಂದ್ರ ಮೋದಿ ಅವರು ಹೇಳ್ತಾರೆ. ಇದೆಲ್ಲ ಕುತಂತ್ರ ನಡೆದಿರೋದು ಆರ್ ಎಸ್ ಎಸ್ ಪಾರ್ಟಿ ಕಡೆಯಿಂದ. ಆರ್ ಎಸ್ ಎಸ್ ಅವರು ಸೆಂಟ್ರಲ್ಲಿನ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರ ಒಂದು ಕುಮ್ಮಕ್ಕಿನಿಂದ ನಡೆದಿರ್ತಕ್ಕಂಥ ವಿಚಾರ ಇದು. ದಯವಿಟ್ಟು ನಾನು ಏನು ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳಿಗೆ ಒಂದು ಮನವಿ ಮಾಡ್ತೀನಿ. ದಯವಿಟ್ಟು ಮಾನ್ಯ ಜಿ ಪರಮೇಶ್ವರ್ ಸಾಹೇಬ್ರೆ, ನಿಮ್ಮ ಅಧೀನದಲ್ಲಿ ಬರ್ತಕ್ಕಂಥ ಏನು ರೆಸ್ಪಾಂಡೆಂಟ್ ಏನು ವಿಧಾನಸೌಧ ಪೊಲೀಸ್ ಅವ್ರಿಗೇನಿದೆ ಕಮಿಷನರ್ಗೆ ಮಹಾ I G I G P Salim ಅವ್ರ ಗಮನಕ್ಕೆ ಕೊಟ್ಟು, ಸಲೀಮಿಂದ ಗೌರವಾನ್ವಿತ ಕಮಿಷನರ್ ಆಗಿರ್ತಕ್ಕಂಥ ಸೀಮಂತ್ ಕುಮಾರ್ ಸಿಂಗು ಮತ್ತು ಎ ಸಿ ಪಿ ಅವ್ರಿಗೆ ಡೈರೆಕ್ಷನ್ ಕೊಟ್ಟು ದಯವಿಟ್ಟು ಕೂಡಲೇ ಈಗಲೇ ಸಂಜೆ ಒಳಗಡೆ ಎಫ್ ಐ ಆರ್ ಮಾಡಬೇಕಾಗಿ ನಾನು ಈ ಮೂಲಕ ಮನವಿ ಮಾಡಿಕೊಳ್ತಾ ಇದ್ದೀನಿ. ಜೈ ಹಿಂದ್.
ಎಲ್ಲ ವಕೀಲ ಬಂಧುಗಳೇ, ನಾನು ಜೆ ವಿ ಶ್ರೀನಿವಾಸರಾವ್ ವಕೀಲರು ಮಾತಾಡೋದು.
ಮೊನ್ನೆ ಆರನೇ ತಾರೀಕು ಆರು ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ ಐದರಂದು ಏನು ಈ ದೇಶದಲ್ಲಿ ಕಂಡು ಕರೆ ಕಾಣರಿಯದಂತಹ ಒಂದು ದುರ್ಘಟನೆ ನಡೆದಿದೆ. ನ್ಯಾಯಾಂಗದ ಮೇಲೆ ಮಾಡಿರ್ತಕ್ಕಂಥ ಇದು ಹಲ್ಲೆ. ಈ ಹಲ್ಲೆಯನ್ನು ದೇಶದಾದ್ಯಂತ ಇರ್ತಕ್ಕಂಥ ಮೂಲ ನಿವಾಸಿ ಭಾರತೀಯರೆಲ್ಲರೂ ಸಹ ಖಂಡಿಸ್ತಾ ಇದ್ದಾರೆ. ಏನು ಈ ಮನುವಾದಿ ಇರ್ತಕ್ಕಂತಹ ಮಾನವೀಯ ಒಂದು ಏನು ಅವನ ಮಾನಸಿಕ ಗುಲಾಮನಾಗಿರ್ತಕ್ಕಂತಹ ಒಬ್ಬ ವ್ಯಕ್ತಿಯಿಂದ ನಡೆದಿರ್ತಕ್ಕಂಥ ಈ ಘಟನೆ ಇಡೀ ದೇಶದಾದ್ಯಂತ ಖಂಡನೆಗೊಳಗಾಗಿರ್ತಕ್ಕಂಥದ್ದು. ಈ ವ್ಯಕ್ತಿಯ ಮೇಲೆ ಎಫ್ ಐ ಆರ್ ಮಾಡಬೇಕು ಅಂತೇಳಿ ನಾವು ಈ ಒಂದು ವಿಧಾನಸೌಧ ಪೊಲೀಸ್ ಠಾಣೆ ಮುಂದೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಬಂದಿದ್ದೇವೆ. ಸಬ್ ಇನ್ಸ್ಪೆಕ್ಟ್ರು ಇರಲಿಲ್ಲ ಅಂತೇಳಿ ಎ ಎಸ್ ಐ ಅವರು ಕರೆಸ್ಕೊಂಡ್ರು. ಆಮೇಲೆ ಸಬ್ ಇನ್ಸ್ಪೆಕ್ಟ್ರ್ ಬಂದ ಮೇಲೆ ಅವರು ನಿರ್ಣಯ ತಗೊಳಕ್ಕಾಗಿಲ್ಲ ಅಂಥೇಳಿ ಇನ್ಸ್ಪೆಕ್ಟ್ರ್ ಪೊಲೀಸ್ ಇನ್ಸ್ಪೆಕ್ಟ್ರ್ ಬಂದರು. ಕುಮಾರಸ್ವಾಮಿ ಅಂತೇಳಿ ಪೊಲೀಸ್ ಇನ್ಸ್ಪೆಕ್ಟ್ರು, ಅವ್ರ ಕೈಲೂ ನಾವು ಮಾಡೋಕ್ಕಾಗಲ್ಲ ಅಂತಂದರು. ಲೀಗಲ್ ಒಪಿನಿಯನ್ ಕೇಳಬೇಕು ಅಂತಂದರು. ಆಮೇಲೆ ಎ ಸಿ ಪಿ ಅವರು ಬಂದ ಮೇಲೆ ನಾವು ಲೀಗಲ್ ಒಪಿನಿಯನ್ ತಗೊಂಡು ನಾವು ಎಂಡಾರ್ಸ್ಮೆಂಟ್ ಕೊಡ್ತೀವಿ ಅಂತಂದ ಮೇಲೆ ನಮ್ಮ ಇಡೀ ವಕೀಲ ಸಮುದಾಯಕ್ಕೆ ಒಂದು ಬಹಳ ನೋವಾಯಿತು, ಸಂಕಟವಾಯಿತು. ಯಾಕಂದರೆ ಈ ಒಂದು ಘಟನೆ ಇಡೀ ದೇಶದಾದ್ಯಂತ ಖಂಡನೆಗೊಳಗಾಗಿರ್ತಕ್ಕಂಥದ್ದು. ನಮ್ಮ ಈ ಒಂದು ಸಿ ಜೆ ಗವಾಯಿ ಸಾಹೇಬರು ಅವ್ರ ಮೇಲೆ ಹಾಕಿರ್ತಕ್ಕಂಥ ಒಂದು ಶೂನ ಏನು ಅವನು ಮಾಡಿರ್ತಕ್ಕಂಥ ಒಂದು ಕೃತ್ಯವನ್ನು ಖಂಡಿಸ್ತಾ ಇದ್ದೇವೆ. ಈ ಕೆಲವೊಂದು ಶಕ್ತಿಗಳು ಈ ಒಂದು ಏನು ಗವಾಯಿ ಮೇಲೆ ಆಗಿರ್ತಕ್ಕಂಥ ಹಲ್ಲೆಯನ್ನು ಡೈವರ್ಟ್ ಮಾಡಲಿಕ್ಕೆ ಅಂಥೇಳಿ ಗವಾಯಿ ಸಾಹೇಬರ ತಾಯಿಯವರು ಏನು ಆರ್ ಎಸ್ ಎಸ್ ಕಾರ್ಯಕ್ರಮಕ್ಕೆ ಆಹ್ವಾನಕ್ಕೆ ಹೋಗಿಲ್ಲ ಅಂಥೇಳಿ ಆ ಒಂದು ದುರುದ್ದೇಶ ಇಟ್ಕೊಂಡು ಇವರು ಈ ಕೃತ್ಯವನ್ನು ಡೈವರ್ಟ್ ಮಾಡಲಿಕ್ಕೆ ಈ ಒಂದು ಏನು ವಿಷ್ಣುವಿನ ವಿಚಾರದಲ್ಲಿ ಗವಾಯಿ ಸಾಹೇಬರು ಏನೋ ಹೇಳಿದ್ದಾರೆ ಎನ್ನುವ ಹೇಳಿಕೆಯನ್ನು ಮುಂದಿಟ್ಟುಕೊಂಡು ಇಡೀ ದೇಶದಾದ್ಯಂತ ವಿಚಾರವನ್ನು.
ಮಾಡಿದ್ವಿ, ಒಂದು ದೂರನ್ನ ಕೊಟ್ಟಿದ್ದೀವಿ ವಿಧಾನಸೌಧ ಪೊಲೀಸ್ ಸ್ಟೇಷನ್ ಅಲ್ಲಿ. ಅವ್ರೇನ್ ಹೇಳ್ತಾ ಇದ್ದಾರೆ, ನಾವು ಯೋಚನೆ ಮಾಡಿ ಅದನ್ನ ಲೀಗಲ್ ಒಪಿನಿಯನ್ ತಗೊಂಡು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಏನಂದ್ರೆ ಇಲ್ಲಿ ಕಂಪ್ಲೇಂಟ್ ಕೊಡಬೇಡ, ಕಂಪ್ಲೇಂಟ್ನ ಸಿ ಜೆ ಅವರು ಯಾವುದೇ ರೀತಿಯಲ್ಲೂ ನೇರವಾಗಿ ನನ್ನ ಮೇಲೆ ವಿರುದ್ಧ ಕಂಪ್ಲೇಂಟ್ ಕೊಡಬೇಡ ಅಂತ ಏನು ಹೇಳಿಲ್ಲ. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಹೈಯರ್ ಆಫೀಸರ್ ಕೇಳ್ಬಿಟ್ಟು ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಹನ್ನೊಂದುವರೆಯಿಂದ ಕಾಯ್ತಾ ಇದ್ದಾರೆ. ನಾವು ಕಾಯ್ತಾ ಇದ್ದೀವಿ. ದಯವಿಟ್ಟು ನಮ್ಗೆ ಎಫ್ ಐ ಆರ್ ಮಾಡಿಕೊಟ್ರೆ ನಾವು ಇಲ್ಲಿಂದ ತೆರಳ್ತೀವಿ. ಇಲ್ಲಾಂದ್ರೆ ಈ ಒಂದು ಹೋರಾಟ ಇನ್ನೂ ಅತಿರೇಕವಾಗಿ ಇನ್ನೂ ಹೆಚ್ಚಿನ ಹೆಚ್ಚಿನ ಜನ ಸೇರಿ ಹೋರಾಟ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.